Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 25ನೇ ತಾರೀಕು ಜ್ಯೇಷ್ಠ ಅಮಾವಾಸ್ಯೆ. ನಮಗಿರುವ ದರಿದ್ರಗಳನ್ನು ದೂರ ಮಾಡುವಂಥ ಅತ್ಯದ್ಭುತವಾದ ಪರಿಹಾರ. ನಮ್ಮ ಮನೆಯ ಬಾಗಿಲಿಗೆ ಇದೊಂದನ್ನು ಕಟ್ಟಿಕೊಂಡರೆ ಸಾಕು, ದುಷ್ಟಶಕ್ತಿಗಳ ಪ್ರಭಾವ ಅನ್ನೋದು ಬೀರೋದಿಲ್ಲ. ನಮ್ಮ ಮನೆಯ ಮೇಲೆ ಕೆಟ್ಟ ಕಣ್ಣುಗಳಾಗಲಿ ಅಥವಾ ಕೆಟ್ಟ ಪ್ರಭಾವ ಆಗಲಿ ಬೀರೋದಿಲ್ಲ. ಅದರಿಂದ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಈ ಅಮಾವಾಸ್ಯೆ ಅನ್ನೋದು ಒಳ್ಳೆಯ ದಿನಗಳನ್ನು ಸೂಚನೆ ಕೊಡುವಂಥದ್ದು. ತಪ್ಪದೆ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಯಾಕಂದರೆ ಅಮಾವಾಸ್ಯೆ ಅನ್ನೋದು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಹಾಗೂ ಜ್ಯೇಷ್ಠ ಅಮಾವಾಸ್ಯೆ ಬೇರೆ. ಈ ಅಮಾವಾಸ್ಯೆಗೆ ತುಂಬಾ ಪ್ರಾಧಾನ್ಯತೆ ಕೊಡ್ತೀವಿ. ಅದಕ್ಕೆ ನಾವು ಯಾವ ಥರ ಮಾಡಿಕೊಳ್ಬೇಕು ಆ ದಿನದಲ್ಲಿ ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ. ಯಾಕಂದರೆ ನಾವು ಕೆಲಸದ ಮೇಲೆ ಹೊರಗಡೆ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ನಮ್ಮ ಮೇಲೆ ಎಷ್ಟೋ ನೆಗೆಟಿವ್ ಅನ್ನೋದು ಬಂದಿರುತ್ತೆ. ಅದನ್ನು ನಾವು ತುಳ್ಕೊಂಡು ಅದನ್ನು ಒತ್ಕೊಂಡು ನಮ್ಮ ಮನೆ ಒಳಗಡೆನೆ ಬರ್ತೀವಿ. ಅದು ಎಷ್ಟು ಕೆಟ್ಟದಾಗಿರುತ್ತೆ ಅಂದರೆ, ನಾವು ಯಾವಾಗಲೂ ಮನೆಯಲ್ಲಿ ಮೂಡಿಯಾಗಿರೋದು, ಜಗಳ ಮಾಡೋದು ಅಥವಾ ಹೊಂದಾಣಿಕೆ ಭಾವ ಅನ್ನೋದು ಇರೋದಿಲ್ಲ, ಅಡ್ಜಸ್ಟ್ಮೆಂಟ್ ಅನ್ನೋದು ಇರೋದಿಲ್ಲ, ಸಮಸ್ಯೆಗಳು ತುಂಬ ಇರುತ್ತೆ. ಅಂತಹವರು ಮನೆಯ ಬಾಗಿಲಿಗೆ ಇದನ್ನು ಕಟ್ಕೊಳ್ಬೇಕು. ಯಾಕಂದರೆ ಒಂದು ಒಳ್ಳೆಯದು ಕೆಟ್ಟದ್ದು ಪ್ರತಿಯೊಂದು ಕೂಡ ಮನೆ ಒಳಗಡೆ ಬರಬೇಕು ಅಂದರೆ ಅದು ಬಾಗಿಲಲ್ಲೇ ಬರಬೇಕು. ನಾವು ಹೆಬ್ಬಾಗಿಲು ಅಂತ ಹೇಳ್ತೀವಲ್ವ, ಸಿಂಹದ್ವಾರ, ಆ ಜಾಗದಲ್ಲಿ ಇದನ್ನು ಕಟ್ಕೊಳ್ಬೇಕಾಗುತ್ತೆ. ಎಷ್ಟು ಪರಿಹಾರಗಳನ್ನು ಕೂಡ ಸಿಂಹದ್ವಾರದ ಮುಂದೆ ಮಾಡಿಕೊಂಡ್ರೆ ನಮಗೆ ಅಷ್ಟೇ ಒಳ್ಳೆಯದಾಗುತ್ತೆ. ಪ್ರತಿಯೊಂದು ಕೂಡ ಇದರಿಂದ ಒಳ್ಳೆ ಪ್ರಭಾವವನ್ನು ಬೀರುವಂಥದ್ದು. ಇದಕ್ಕೆ ಯಾವ ವಸ್ತುಗಳು ಬೇಕು ಮೊದಲೇ ನೀವು ಇದನ್ನು ತೆಗೆದಿಟ್ಕೊಂಡಿದ್ದರೆ ಅಮಾವಾಸ್ಯೆಗೆ ತುಂಬ ಚೆನ್ನಾಗಿ ಒಂದು ಪರಿಹಾರ ಮಾಡಿಕೊಳ್ಬಹುದು. ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ನವಧಾನ್ಯಗಳು ಬಹಳ ಮುಖ್ಯವಾಗಿರುತ್ತೆ. ಇದರಲ್ಲಿ ತಿಳಿಸುವಂಥ ಎಲ್ಲ ವಸ್ತುಗಳು ಕೂಡ ತುಂಬಾ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಅತ್ಯದ್ಭುತವಾದ ಶಕ್ತಿಯನ್ನು ಹೊಂದಿರುತ್ತೆ. ಅದಕ್ಕೆ ಈ ವಸ್ತುಗಳನ್ನು ಮಿಸ್ ಮಾಡಿಕೊಳ್ಳದೆ ನೀವು ತಗೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಇರುತ್ತೆ. ನವಧಾನ್ಯಗಳು ನಮಗೆ ಬಹಳ ಮುಖ್ಯವಾಗಿರುವಂಥದ್ದು. ಏಕೆಂದರೆ ನವಗ್ರಹಗಳಿಗೆ ನಾವು ಶಾಂತಿಯನ್ನು ಮಾಡಿಸ್ಬೇಕು ಅಂದರೆ, ಪೂಜೆಯನ್ನು ಮಾಡಿಸ್ಬೇಕು ಅಂದರೆ ಇದನ್ನು ನವಧಾನ್ಯಗಳನ್ನು ತಗೊಳ್ತೀವಿ. ನಮ್ಮ ಮನೆಯಲ್ಲಿ ಮುಖ್ಯವಾಗಿ ನಾವು ಪೂಜೆಗಳನ್ನು ಮಾಡ್ಕೊಳ್ಬೇಕಾದ್ರೆ ಹೊಸದಾಗಿ ಮನೆಯನ್ನು ಕಟ್ತಾ ಇದ್ದೀವಿ, ಎಲ್ಲರೂ ಕೂಡ ಈ ಪರಿಹಾರವನ್ನು ಮಾಡಿಕೊಂಡೇ ಇರ್ತಾರೆ. ಅಂದರೆ ನೀವು ಆ ಒಂದು ಹೊಸ್ಲನ್ನು ಸ್ಥಾಪನೆ ಮಾಡಬೇಕು ಅಂದರೆ ಫೌಂಡೇಶನ್ ಹಾಕೋದಕ್ಕೂ ಮುಂಚೆ ಭೂಮಿ ಪೂಜೆ ಮಾಡಿದಾಗ ಭೂಮಿ ಒಳಗಡೆ ಕೂಡ ನವಧಾನ್ಯಗಳನ್ನು ಹಾಕಿ ಪೂಜೆಯನ್ನು ಮಾಡುವಂಥದ್ದು ಅಷ್ಟು ಶ್ರೇಯಸ್ಕರವಾಗಿರುತ್ತೆ. ಯಾರ ಕಣ್ಣು ದೃಷ್ಟಿ ಕೂಡ ಬೀಳೋದಿಲ್ಲ. ಮನುಷ್ಯನ ಕಣ್ಣು ದೃಷ್ಟಿಗೆ ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳು ಕೂಡ ಬ್ಲಾಸ್ಟ್ ಆಗುತ್ತೆ ಅನ್ನುವಷ್ಟು ಶಕ್ತಿ ಇದೆ ಅನ್ನೋದು ಹಿರಿಯರ ಮಾತು. ಅದಕ್ಕೆ ಈ ಪರಿಹಾರವನ್ನು ನಾವು ಮಾಡಿಕೊಂಡಾಗ ಸುಲಲಿತವಾಗಿ ನಾವು ಮಾಡುವಂಥ ಕೆಲಸಗಳಲ್ಲಿ ನಮಗೆ ರಿಸಲ್ಟ್ ಬರುತ್ತೆ. ಕೆಂಪು ವಸ್ತ್ರವನ್ನು ಮಾತ್ರ ತಗೊಳ್ಳಿ. ಇದಕ್ಕೆ ತೆಂಗಿನಕಾಯಿ ಅಮೃತ ಸಮಾನ, ಅದರಲ್ಲಿ ನೀರು ಎಷ್ಟು ಮುಖ್ಯವಾಗಿ ಪರಿಪೂರ್ಣವಾದಂಥ ಒಂದು ಪೂಜೆ ಅಂತ ಮಾಡ್ತೀವಿ. ಅದಕ್ಕೆ ಪರಿಪೂರ್ಣವಾದ ಫಲ ಬೇಕು ಅಂದರೆ ನಾವು ತೆಂಗಿನಕಾಯಿ ಇಟ್ಟೇ ಇಡ್ತೀವಿ. ಒಂದು ತೆಂಗಿನಕಾಯಿ ಚೆನ್ನಾಗಿರುವಂಥದ್ದನ್ನು ತಗೊಳ್ಳಿ. ನಾವು ಅದಕ್ಕೆ ಕಲ್ಲುಪ್ಪನ್ನು ಸ್ವಲ್ಪ ಹಾಕ್ಕೊಳ್ಬೇಕು. ಮತ್ತು ಮುಖ್ಯವಾಗಿ ನೀವು ಈ ಕಪ್ಪು ಕವಡೆ ಬರುತ್ತಲ್ವ, ಇದು ಲಕ್ಷ್ಮೀ ದೇವಿಗೆ ಎಷ್ಟು ಇಷ್ಟ ಅಂದರೆ, ಇದನ್ನು ಯಾಕೆ ಇಡಬೇಕು ಅಂದರೆ ಪರಿಹಾರ ಶಾಸ್ತ್ರಗಳಲ್ಲಿ ಈ ವಸ್ತುಗಳನ್ನು ತುಂಬ ಪ್ರಾಧಾನ್ಯವಾಗಿ ನಮಗೆ ಈ ದೃಷ್ಟಿದೋಷಗಳಿಂದ ಎಷ್ಟೋ ಜನ ನಮ್ಮ ಸಂಬಂಧಿಕರು ಅಳ್ತಾ ಇರ್ತಾರೆ ನಮ್ಮ ವಿಚಾರಗಳನ್ನು ತಗೊಂಡು. ಅಂದರೆ ನಮಗೆ ಸರಿಯಾಗಿ ನೋಡೋದಿಲ್ಲ, ನಮ್ಮ ಜೊತೆ ಮಾತಾಡೋದಿಲ್ಲ, ನಮಗೆ ದುಡ್ಡು ಕೊಡೋದಿಲ್ಲ, ಈ ಥರ ಅಣ್ಣ ತಮ್ಮಂದಿರು ಅಕ್ಕ ತಂಗಿರು ಯಾರೋ ಗೊತ್ತಿಲ್ಲ, ಅವರುಗಳೆಲ್ಲ ಕೂಡ ಯಾವುದೋ ಒಂದು ರೀತಿಯಲ್ಲಿ ನಮ್ಮ ವಿಚಾರಗಳನ್ನು ತಗೊಂಡು ಅವರು ಮನಸ್ಸಿಗೆ ಹಾಕ್ಕೊಂಡು ಅಳುವಂಥದ್ದು. ಆ ಅಳು ಅನ್ನೋದು ನಮಗೆ ಒಂದು ರೀತಿಯಲ್ಲಿ ಶಾಪವಾಗಿ ತಟ್ಟುತ್ತೆ. ಅದಕ್ಕೆ ಏಳಿಗೆ ಅನ್ನೋದು ಆಗೋದಿಲ್ಲ. ನೀವು ಇಲ್ಲಿ ನವಧಾನ್ಯಗಳನ್ನು ಸ್ವಲ್ಪ ಹಾಕ್ಕೊಳ್ಬೇಕು ಕೆಂಪು ಬಟ್ಟೆಯಲ್ಲಿ. ಕವಡೆಗಳು ಬಂದು ಒಂದೊಂದು 5-5 ರೂಪಾಯಿ ಇರುತ್ತೆ ಸ್ನೇಹಿತರೆ. ಕಪ್ಪು ಕವಡೆ ಮಾತ್ರ ತಗೊಳ್ಬೇಕು, ಎರಡಾದರೂ ತಗೊಳ್ಳಿ. ನೀವು ಅರಿಶಿನ, ಕುಂಕುಮ, ಕಲ್ಲುಪ್ಪು, ಹಾಗೆ ಸ್ವಲ್ಪ ಈ ಪರ್ಫ್ಯೂಮ್ ಬರುತ್ತಲ್ವ, ಲಕ್ಷ್ಮೀ ದೇವಿಗೆ ಪೂಜೆ ಮಾಡುವಾಗ ಪ್ರಾಧಾನ್ಯವಾಗಿ ನಾವು ತಗೊಳ್ತೀವಿ. ಗುಲಾಬಿ ಅಥವಾ ಮಲ್ಲಿಗೆ ಫ್ರೇಗ್ರೆನ್ಸ್ ಇರುವಂಥದ್ದನ್ನು ಒಂದೆರಡನೇ ಇದರಲ್ಲಿ ಹಾಕಬೇಕು. ಈ ರೀತಿ ಹಾಕ್ಬಿಟ್ಟು ಇದನ್ನು ಗಂಟು ಕಟ್ಟಬೇಕು. ಕಟ್ಟಿಬಿಟ್ಟು ಇದ್ರ ಮೇಲೆ ಮತ್ತೆ ಸ್ವಲ್ಪ ನೀವು ಆ ಪರ್ಫ್ಯೂಮನ್ನು ಪ್ರೋಕ್ಷಣೆ ಮಾಡಬೇಕು. ಅಂದರೆ ಒಂದೆರಡು ಡ್ರಾಪ್ ಹಾಕಿದ್ರೆ ಸಾಕು, ಅದು ಸುಗಂಧ ಭರಿತವಾಗಿರುತ್ತೆ. ಎಲ್ಲಿ ಘಮ ಇರುತ್ತೆ, ಸುಗಂಧ ಭರಿತವಾಗಿರುತ್ತೋ ಆ ಜಾಗದಲ್ಲಿ ಲಕ್ಷ್ಮೀ ನಿವಾಸ. ಅದಕ್ಕೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ ಅಂತ ಹೇಳೋದು. ಇದನ್ನು ನಾವು ಮತ್ತೆ ಸಾಂಬ್ರಾಣಿಯನ್ನು ತೋರಿಸಿ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ಮನೆಯನ್ನು ಶುಚಿ ಮಾಡಿಟ್ಕೊಂಡಿರಬೇಕು. ಆ ದಿನ ನೀವು ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಮನೆಯನ್ನು ಒರೆಸ್ಕೊಂಡು ತಲೆಗೆ ಸ್ನಾನ ಮಾಡಿದ್ದೇ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಪರಿಹಾರಗಳನ್ನು ಮಾಡಿಕೊಳ್ಳುವಾಗ, ಇದನ್ನು ಮಾಡಿಕೊಳ್ಳುವಾಗ ನಾನ್ ವೆಜ್ ಎಲ್ಲ ತಿನ್ನಬೇಡಿ ಸ್ನೇಹಿತರೆ. ಕೆಲವೊಂದು ದಿನ ನಾವು ಒಳ್ಳೆಯದಕ್ಕೆ ಅಂತ ಮಾಡ್ಕೊಳ್ತಾ ಇರ್ತೀವಿ. ಈ ಪರಿಹಾರ ಬಂದು 6 ತಿಂಗಳಿಗೊಂದ್ಸಾರಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆದರೆ ನಿಮ್ಮ ಮನೆಯಲ್ಲಿ ಕೆಟ್ಟ ಶಕ್ತಿಗಳ ಪ್ರಭಾವ, ನರದೃಷ್ಟಿ ಹಾಗೂ ದೃಷ್ಟಿದೋಷಗಳು ಜಾಸ್ತಿ ಇದ್ದು ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋದನ್ನು ಸೂಚನೆ ಕೊಡುವಂಥ ವಸ್ತು ಇದರಲ್ಲಿದೆ, ತೆಂಗಿನಕಾಯಿ. ಏನಾದರೂ ತೆಂಗಿನಕಾಯಿ ನೀವು ಕಟ್ಟಿದಂಥ ದಿನ, ಮಾರನೇ ದಿನ ಅಥವಾ ಒಂದು ವಾರ 10 ದಿನ ಬಿಟ್ಟು ಕೊಳ್ತೋಗಿದ್ದರೆ ಅದು ಕೊಳ್ತೋಗಿ ನಿಮಗೆ ಗೊತ್ತಾಗ್ಬಿಡುತ್ತೆ ಆ ಒಂದು ಸ್ಮೆಲ್ಲಲ್ಲಿ. ಆಗ ನಿಮ್ಮ ಮನೆಗೆ ಜಾಸ್ತಿ ದೃಷ್ಟಿಯಾಗಿದೆ ಅಂತ ನೀವು ಅರ್ಥ ಮಾಡ್ಕೊಂಡು ಬಿಡಬೇಕು. ಆಗೇನು ಮಾಡಬೇಕು ಅಂದರೆ ಆ ಗಂಟನ್ನು ತೆಗೆದುಬಿಡಿ, ಹರಿಯುವ ನೀರಿಗೆ ಬಿಟ್ಟುಬಿಡಬೇಕು ಗಂಟು ಸಮೇತ. ಇಲ್ಲ ಕೆಟ್ಟೋಗಿಲ್ಲ, ಯಾರ್ದು ದೃಷ್ಟಿದೋಷಗಳು ಆಗಿಲ್ಲ ಅಂತ ಹೇಳಿದ್ರೆ ನಮಗೆ ಎಲ್ಲವೂ ಒಳ್ಳೆಯದಾಗುತ್ತೆ. ಈ ಗಂಟನ್ನು ಕಟ್ಟಿದಾಗ ನಮ್ಮ ಮನೆಗೆ ಯಾವುದೇ ರೀತಿಯ ಮನುಷ್ಯರು ಬಂದರು, ಅಂದರೆ ಕೆಟ್ಟ ಮನುಷ್ಯರು ಬಂದರೂ ಕೂಡ ಅವರ ಮನಸ್ಸಲ್ಲಿ ಕೆಟ್ಟ ಆಲೋಚನೆಗಳಿದ್ದರೂ ನಮ್ಮ ಜೀವನದಲ್ಲಿ ಅವರು ಯಾವಾಗಲೂ ಅಷ್ಟೇ ಕೇಡನ್ನು ಬಯಸುವಂಥವರಾದ್ರೂ ಆ ಒಂದು ಗಂಟನ್ನು ನಾವು ಬಾಗ್ಲತ್ರ ಇಟ್ಟಿರ್ತೀವಲ್ವ, ಯಾವುದೇ ಕಾರಣಕ್ಕೂ ಕೂಡ ನಮಗೆ ಕೆಟ್ಟ ಪ್ರಭಾವ ಅನ್ನೋದು ತಾಗೋದಿಲ್ಲ. ಅಷ್ಟು ಚೆನ್ನಾಗಿರುವಂಥ ಪರಿಹಾರ ಇದು. ಅದಕ್ಕೆ ಇಷ್ಟೆಲ್ಲ ವಸ್ತುಗಳನ್ನ ನೀವು ಹಾಕಿಬಿಟ್ಟು ಗಂಟು ಕಟ್ಟಿ ಸಾಂಬ್ರಾಣಿಯನ್ನು ತೋರಿಸಿ ಮನೆಯ ಹೊರಗಾದರೂ ಕಟ್ಕೊಳ್ಬಹುದು. ನೆನ್ಪಿಟ್ಕೊಳ್ಳಿ. ಇಲ್ಲ ಮನೆಯ ಹೊರಗೆ ಯಾರಾದರೂ ನೋಡ್ತಾರೆ ಮತ್ತು ಇನ್ನೊಂದು ಆಗೋದಿಲ್ಲ, ಆ ಥರ ಜಾಗ ಇಲ್ಲ, ಈ ಥರ ಏನಾದರೂ ಇದ್ದರೆ ಮನೆಯ ಒಳಗಡೆ ಕೂಡ ನೀವು ಕಟ್ಕೊಳ್ಬಹುದು. ತೋರಿಸಿದ್ದೀನಿ ನಾನು ಎಲ್ಲಿ ಕಟ್ಟಬೇಕು ಅಂತಂದ್ಬಿಟ್ಟು. ಆ ಜಾಗದಲ್ಲಿ ನೀವು ಕಟ್ಕೊಂಡ್ರೆ ಸಾಕಾಗುತ್ತೆ. ನಾವು ಮೇಯ್ನ್ ಡೋರ್ ಹತ್ರ ಮೇಲೆ ತೋರಣ ಕಟ್ಟೋದಕ್ಕೆ ಮೇಲೆ ನಾವು ಓಡಾಡುವಾಗ ಟಚ್ ಆಗಬಾರ್ದು, ಆ ಥರ ನೋಡಿಬಿಟ್ಟಿದೆ. ಸ್ವಲ್ಪ ಮೇಲೆ ಡಿಸ್ಟೆನ್ಸಲ್ಲಿ ಕಟ್ಟಬೇಕು. ಈ ಥರ ನೀವು 6 ತಿಂಗಳಿಗೆ ಬದಲಾವಣೆ ಮಾಡ್ಕೊಳ್ಬಹುದು. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ.